Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one. ನಸಲಾಪೂರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ. ಪ್ರಿಯಾಂಕಾ ಜಾರಕಿಹೊಳಿ ಗೆಲ್ಲಿಸಿ ಇತಿಹಾಸ ನಿರ್ಮಿಸೋಣ: ಸತೀಶ್ ಜಾರಕಿಹೊಳಿ. ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ನಾವೆಲ್ಲರೂ ಒಟ್ಟಾಗಿ ಲೋಕಸಭೆಗೆ ಆಯ್ಕೆ ಮಾಡುವ ಮೂಲಕ ಇತಿಹಾಸ ರಚಿಸೋಣವೆಂದು ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಅವರು ಶನಿವಾರ ರಾಯಬಾಗ್ ತಾಲೂಕಿನ ನಸ್ಲಾಪುರ್ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಪ್ರಿಯಾಂಕಾ ಜಾರಕಿಹೊಳಿ ಅವರು ವಯಸ್ಸಿನಲ್ಲಿ ಚಿಕ್ಕವರಿದ್ದರೂ ಸಾಮಾಜಿಕ ಸೇವೆಯಲ್ಲಿ ಅಪಾರ ಅನುಭವ ಹೊಂದಿದ್ದಾರೆ. ನಾಲ್ಕೈದು ವರ್ಷಗಳಿಂದ ಜನಸಂಪರ್ಕದಲ್ಲಿದ್ದಾರೆ. ಅವರ ಗೆಲುವಿಗೆ ಎಲ್ಲರೂ ಒಟ್ಟಾಗಿ ಶ್ರಮಿಸೋಣವೆಂದು ಮನವಿ ಮಾಡಿದರು. ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಈ ಹಿಂದೆ ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇದ್ದಾಗ ಹಲವು ಕೆಲಸಗಳನ್ನು ಮಾಡಿದೆ. ಆದರೆ ಪ್ರಚಾರ ಕೈಗೊಂಡಿಲ್ಲ. ಬಿಜೆಪಿಯವರಂತೆ ಸುಳ್ಳು ಹೇಳಿ ಚುನಾವಣೆಯಲ್ಲಿ ಗೆಲ್ಲುವ ಅವಶ್ಯಕತೆ ನಮಗಿಲ್ಲ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ ಜನಸಾಮಾನ್ಯರನ್ನು ಮೇಲೆತ್ತುವ ಕೆಲಸ ಮಾಡಿದೆ. ಹಾಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿಗೆ ಅವರನ್ನು ಗೆಲ್ಲಿಸಬೇಕು ಎಂದರು.
ಓಟ್ ತೊಗೊಂಡ್ಬಿಟ್ರು ಅವ್ರು. ಸೊ ಇಲ್ಲದನ್ನ ಪ್ರಚಾರ ಮಾಡಿ ಅನಾವಶ್ಯಕ ಗೊಂದಲ ಸೃಷ್ಟಿ ಮಾಡಿ ದೇಶವನ್ನ ಆಳ್ತಿದೆ ಬಿಜೆಪಿ ಪಕ್ಷ, ಸರ್ಕಾರ. ನಾವೆಲ್ಲ ನೋಡಿ ಇಷ್ಟೆಲ್ಲ ನೀರಾವರಿ ಕಾಲುವೆಗಳನ್ನು ಮಾಡಿದೀವಿ ರಾಜ್ಯದಲ್ಲಿ, ಚೆಕ್ ಡ್ಯಾಮ್ಗಳನ್ನು ಕಟ್ಟಿದೀವಿ. ಇಲ್ಲೇ ಕೃಷ್ಣಾ ನದಿಗೆ ಎಷ್ಟು ಇದೆ ಬ್ಯಾರೇಜ್ಗಳು ಯಾರು ಪ್ರಚಾರ ತಗೋದ ರೂಟೀನ್ ಅಂತ ಬಿಟ್ರಿ ಅವ್ರು. ಇವ್ರು ಯಾರು ಅಲ್ಲಿ ಹೋಗಿ ಫೋಟೋ ತೆಗೆಸ್ಕೊಳ್ಳೋದಿಲ್ಲ, ಅದ್ರ ಬಗ್ಗೆ ವರ್ಣನೆ ಮಾಡೋದಿಲ್ಲ, ರೈಲುಗಳನ್ನು ಓಡಾಡಿಸಿದ್ರು. ಅದಾದ ನಂತರ ಶತಾಬ್ದಿ ಅಂತ ಬಂತು ಇನ್ನೊಂದು ಹೈಯೆಸ್ಟ್ ಸ್ಪೀಡ್ ಅದು. ಈಗಿನವರೆಗೆ ಹೈಯೆಸ್ಟ್ ನೂರ ಐವತ್ತು ಕಿಲೋಮೀಟರ್ ಸ್ಪೀಡ್ ಏನೋ ಹೋಗ್ತಿತ್ತು ಅದು. ಈ ಕಡೆ ಇಲ್ಲ, ಡೆಲ್ಲಿ ಭೋಪಾಲ್ ಆ ಕಡೆ ಓಡಾಡ್ತೈತೆ ಅದು.
ಸೊ ಇಂಥ ಸಾಧನೆ ನಾವು ಹಿಂದೆ ಮಾಡಿದ್ದೀವಿ, ಹೊಸದೇನಲ್ಲ. ರಾಕೆಟು ಹಿಂದೂ ಕೂಡ ಹಾರಿಸಿದ್ರು, ಇವರು ಅವಧಿಯಲ್ಲಿ ಹಾರಿಸ್ತದ, ಮತ್ತೆ ಇವರು ಹೆಂಗೆ ಪ್ರಚಾರ ಹೋದ್ರು ಅದನ್ನ. ಬಹಳಷ್ಟು ಮಿಸೈಲ್ಗಳನ್ನ, ನ್ಯೂಕ್ಲಿಯರ್ ಬಾಂಬ್ಗಳನ್ನ ಇಂದಿರಾ ಗಾಂಧಿ ಕಾಲದಲ್ಲಿ ಕೂಡ ತಯಾರಾಗಿದೆ. ಅವಾಗ ಯಾರು ಪ್ರಚಾರ ತೊಗೊಳಕ್ಕೆ ಹೋಗಿಲ್ಲ, ಯಾಕಂದ್ರೆ ಅದು ರೂಟೀನ್ ಕೆಲಸ ಅಂದ್ರು ಅವರು.
ನಂತರ ಡಾಕ್ಟರ್ ಎನ್ ಎ ಮಗ್ದುಮ್ ಮಾತನಾಡಿ, ಪ್ರಿಯಾಂಕಾ ಜಾರಕಿಹೊಳಿ ಅವರು ಯಮಕನಮರಡಿ ಕ್ಷೇತ್ರದಲ್ಲಿ ಹಲವು ವರ್ಷಗಳಿಂದ ಕೆಲಸ ಮಾಡಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿಯವರ ಮಾದರಿಯಲ್ಲಿಯೇ ಅವರು ಕೂಡ ಕೆಲಸ ಮಾಡಿದ್ದಾರೆ. ಬಡವರ ಪರವಾಗಿರುವ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುವಂತೆ ಅವರು ಕರೆ ನೀಡಿದರು.
ಕೂತಿದ್ದಾರೆ. ಯಾಕಂತಂದ್ರೆ ಕರ್ನಾಟಕ ಸರ್ಕಾರ ಹೋದ ಎಲೆಕ್ಷನ್ ನಲ್ಲಿ ಹೇಳಿದಂತ ತಮ್ಮ ಏನು ಒಂದು ಗ್ಯಾರಂಟಿಗಳು, ಐದು ಗ್ಯಾರಂಟಿಗಳನ್ನು ಹೇಳಿದ್ರಲ್ಲ, ಆ ಎಲ್ಲಾ ಗ್ಯಾರಂಟಿಗಳು ಆ ಕಳೆದ ಆರು ಏಳು ತಿಂಗಳಿಂದ ಎಲ್ಲರಿಗೂ ಕಂಟಿನ್ಯೂಸ್ ಆಗಿ ಎಲ್ಲ ಬರ್ತಾ ಇದ್ದು, ಸಿದ್ದರಾಮಯ್ಯ ಸರ್ಕಾರ ಇವತ್ತು ನುಡಿದಂತೆ ನಡೆದ ಸರ್ಕಾರ ಅದ, ಇವತ್ತು ಗ್ಯಾರಂಟಿ ಸರ್ಕಾರ ಅಂತಕ್ಕಂಥ ಮಾತನ್ನು ಬಹಳ ಖುಷಿಯಿಂದ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ನಿಮ್ಮಂತವರಿಗೆ, ನಮ್ಮ ಹಳ್ಳಿ ಗ್ರಾಮೀಣ ಭಾಗದವರಿಗೆ ಆಗ್ಲಿ, ಕಾರ್ಮಿಕರಿಗೆ, ದೀನ ದಲಿತರಿಗೆ, ಎಲ್ಲರಿಗೂ ಏನಾದರೂ ಒಂದು ಕೆಲಸ ಮಾಡ್ತಿರ್ತಕ್ಕಂಥ ಯಾವುದೇ ಒಂದು ಸರ್ಕಾರ ಇದ್ರೆ ಪ್ರಾಮಾಣಿಕವಾಗಿ ಮಾಡ್ತಿರ್ತಕ್ಕಂಥ ಕೆಲಸ ಮಾಡೋದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಇವತ್ತು ನೀವೆಲ್ಲ ನೋಡ್ತಾ ಇದ್ದೀವಿ.
ಇದೇ ವೇಳೆ ಪಕ್ಷವನ್ನು ತೊರೆದಿದ್ದ ಕಾರ್ಯಕರ್ತರು ಮರಳಿ ಕಾಂಗ್ರೆಸ್ ಪಕ್ಷಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಅವರ ಸಮ್ಮುಖದಲ್ಲಿ ಪಕ್ಷದ ಧ್ವಜ ನೀಡುವ ಮೂಲಕ ಬರಮಾಡಿಕೊಂಡರು. ಈ ವೇಳೆ ಯುವ ನಾಯಕ ರಾಹುಲ್ ಜಾರಕಿಹೊಳಿ, ಮಾಜಿ ಶಾಸಕ ಎಸ್ಪಿ ಘಾಟ್ಗೆ, ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗ್ಳೆ, ಮಾಜಿ ಸಚಿವ ವೀರ್ಕುಮಾರ್ ಪಾಟೀಲ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಹಾವೀರ್ ಮೋಹಿತೆ, ಸಂಜೀವ್ ಕುಮಾರ್ ಬಾನೆ ಸರ್ಕಾರ್, ಯಲ್ಲಪ್ಪ ಶಿಂಗಿ, ರಾಜು ಪಾಟೀಲ್, ಅಪ್ಪ ಸಾಹೇಬ್ ಕುಲಗುಡೆ, ಸಿದ್ದಾರೂಢ್ ಬಂಡ್ಗರ್, ಹಾಜಿ ಮುಲ್ಲಾ, ಸತ್ತಾರ್ ಮುಲ್ಲಾ, ಫಾರೂಕ್ ಮೊಮಿನ್, ಬಾಹುಸಾಹಿಬ್ ಪಾಟೀಲ್, ಅರ್ಜುನ್ ನಾಯಿಕ್ವಾಡಿ, ರಾಜು ಪಾಟೀಲ್ ಸೇರಿದಂತೆ ನೂರಾರು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಅಪಾರ ಸಂಖ್ಯೆಯ ಮಹಿಳೆಯರು ಉಪಸ್ಥಿತರಿದ್ದರು.
ನಸ್ಲಾಪುರ ಗ್ರಾಮಕ್ಕೆ ಆಗಮಿಸಿದಂತ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂತ ಶ್ರೀ ಸತೀಶನ ಜಾರಕಿಹೊಳಿ ಅವರನ್ನ ತಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಕೂಡ ತಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಅವರನ್ನು ಕೂಡ ಡಾಕ್ಟರ್ ಎನ್ ಎ ಮಗ್ದುಮ್ ಸರ್ ಹಾಗೂ ಡಾಕ್ಟರ್ ಎನ್ ಎ ಮಗ್ದುಮ್ ಸರ್ ಹಾಗೂ ಬಾಬು ಸಾಹೇಬ್ ಪಾಟೀಲ್ ಅವರಲ್ಲಿ.
ಅನುಷ್ಠಾನಗೊಳಿಸಿದ್ದಾರೆ ಹಾಗೂ ಮುಂಬರುವ ಎಲ್ಲ ಯೋಜನೆಗಳು ಅವರು ನುಡಿದಂತೆ ನಡೆಯುತ್ತಾರೆ ಎಂದು ನಿಮ್ಮಲ್ಲಿ ಹೇಳುತ್ತೇನೆ. ಅದಕ್ಕಾಗಿ ನೀವು ಎಲ್ಲರೂ ಆ, ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಈ ಸಲದಿಂದ ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ಅತಿ ಹೆಚ್ಚು ಮತಗಳನ್ನು ನೀಡಿ ಅವರಿಗೆ ಪ್ರೋತ್ಸಾಹವನ್ನು ನೀಡಬೇಕೆಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಅಷ್ಟೇ ಅಲ್ಲದೆ ಅವರು ಆ, ಅಷ್ಟೇ ಅಲ್ಲದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಈ, ಆ, ಇವಾಗ ತಾನೇ ಯುವ ಜನತೆಗೆ ಉತ್ತೇಜನವನ್ನು ನೀಡಲು ಹಾಗೂ ಯುವ ಜ.
Punch ನ್ಯೂಸ್ಗಾಗಿ ನಸ್ಲಾಪುರದಿಂದ ಸಂತೋಷ್ ಗಿರಿ.